ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊಬೈಲ್ ಮಕ್ಕಳ ಮನಸ್ಸು ಎಂಬ ಬಟ್ಟೆಯ ಮೇಲಿನ ಮುಳ್ಳು. ಸರ್ಕಾರಿ ಉರ್ದು ಶಾಲೆಯಲ್ಲಿ ಪೋಷಕ ಶಿಕ್ಷಕ ಮಹಾಸಭೆಯಲ್ಲಿ ಗಣ್ಯರ ನುಡಿ. ಇರಲಿ ಪೋಷಕರಿಗೆ ಗಮನ. ಪರಿಣಿತಿ ಕಲಾ ಕೇಂದ್ರದಿಂದ ನವೆಂಬರ್ ಹದಿನೈದು ಮತ್ತು ಹದಿನಾರು ರಾಷ್ಟ್ರೀಯ ನೃತ್ಯ ಸಂಗೀತ ಜನಪದೋತ್ಸವ, ಪರಿಣಿತಿ ಪ್ರಶಸ್ತಿ ಪ್ರದಾನ. ಐದನೇ ವಾರ್ಡ್ ತಿರುವು ರಸ್ತೆಗಳಿಗೆ ನಾಮಫಲಕ, ಆರ್ ಶ್ರೀನಿವಾಸ್ ಕೊಡುಗೆ, ಸ್ಥಳೀಯರಿಂದ ಅನಾವರಣ. ಪೋಷಕರು ಮೊದಲು ಶಾಲೆಗೆ ಹೋಗುವ ತಮ್ಮ ಮಕ್ಕಳ ಚಲನ ವಲನ ಗಮನಿಸುವುದು ಅತ್ಯಂತ ಮುಖ್ಯ ಎಂದು ಸಾಗರ ನಗರ ಠಾಣೆ ವೃತ್ತ ನಿರೀಕ್ಷಕ ಪೊಲ್ಲಯ್ಯ ರಾಠೋಡ್ ಹೇಳಿದರು. ಪಟ್ಟಣದ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಅಂಗವಾಗಿ ಶುಕ್ರವಾರ ಏರ್ಪಡಿಸಿದ್ದ ಪೋಷಕ ಶಿಕ್ಷಕ ಮಹಾಸಭೆ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಅಪ್ರಾಪ್ತ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚುತ್ತಿರುವುದನ್ನು ಗಮನಿಸಿದಾಗ ಆತಂಕವಾಗುತ್ತಿದೆ. ಪೋಷಕರು ಮಕ್ಕಳಿಗೆ ಅತಿಯಾದ ಪ್ರೀತಿ ನೀಡುತ್ತಾರೆ ನಿಜ, ಆದರೆ ತಮ್ಮ ಮಕ್ಕಳು ಯಾರೊಂದಿಗೆ ಸ್ನೇಹ ಬೆಳೆಸುತ್ತಿದ್ದಾರೆ, ಎಲ್ಲಿ ಹೋಗುತ್ತಾರೆ, ಅವರ ಆಸಕ್ತಿ ಏನು ಇತ್ಯಾದಿ ವಿಷಯಗಳ ಕುರಿತು ತಿಳಿಯುವ ಕಾರ್ಯಕ್ಕೆ ಹೋಗದಿರುವುದು ಅನೇಕ ಮಕ್ಕಳು ದಾರಿ ತಪ್ಪುವುದಕ್ಕೆ ಕಾರಣವಾಗುತ್ತಿದೆ ಎಂದು ಹೇಳಿದರು. ಪೋಸ್ಕೋ ಕಾಯ್ದೆ ಕುರಿತು ವಿಶೇಷ ಉಪನ್ಯಾಸ ನೀಡಿದ ವಕೀಲರಾದ ಸರೋಜಾ ರಾಘವೇಂದ್ರ, ಮೊಬೈಲ್ ಎನ್ನುವುದು ಮಕ್ಕಳ ಮನಸ್ಸು ಎಂಬ ಬಟ್ಟೆಯ ಮೇಲಿನ ಮುಳ್ಳು. ಇಂದಿನ ಕಾಲದಲ್ಲಿ ಅಪ್ರಾಪ್ತ ಮಕ್ಕಳಲ್ಲಿ ಹೆಚ್ಚುತ್ತಿರುವ ತಪ್ಪುಗಳಿಗೆ ಮೊಬೈಲ್ನಲ್ಲಿ ನೋಡುವ ಅನೇಕ ವಿಕೃತಿಗಳೇ ಕಾರಣವಾಗುತ್ತಿದೆ. ಈ ಕುರಿತು ಎಲ್ಲರೂ ಗಮನಹರಿಸಬೇಕಿದೆ ಎಂದು ಹೇಳಿದರು. ಶಾಲಾ ಸಮಿತಿ ಅಧ್ಯಕ್ಷ ತಬ್ರೇಜ್ ಅಹಮದ್ ಅಧ್ಯಕ್ಷತೆ ವಹಿಸಿದ್ದರು. ವೈದ್ಯಾಧಿಕಾರಿ ಮಧುರಾ, ಸಾಮಾಜಿಕ ಕಾರ್ಯಕರ್ತ ಇಬ್ರಾಹಿಂ ಕಾಯುಂ ಖಾನ್, ಸೈಯದ್ ಜಾಕೀರ್, ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್, ಟಿಪಿ ರಮೇಶ್, ಗಣೇಶ್ ಡಿ ನಾಯಕ್, ಅಸ್ಮಾ ಕೌಸರ್, ಹೀನಾ ಕೌಸರ್, ವಿಜಯ್ ಕುಮಾರ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ದಿನಗಳಲ್ಲಿ ಪೋಕ್ಸೋ ಪ್ರಕರಣಗಳು ಹೆಚ್ಚು ಹೆಚ್ಚು ವರದಿ ಆಗ್ತಾ ಇರೋದ್ರಿಂದ ಮಕ್ಕಳ ಭವಿಷ್ಯ ಕುಂಠಿತ ಆಗ್ತಾ ಇದೆ. ಯಾವ ರೀತಿ ಕುಂಠಿತ ಆಗ್ತಾ ಇದೆ? ಪಾಲಕರು ಮಕ್ಕಳಿಗೆ ಪ್ರೀತಿಯಿಂದ ಪೋಷಣೆ ಮಾಡ್ತಾರೆ, ಆದರೆ ಮಕ್ಕಳ ಚಲನವಲನಗಳ ಮೇಲೆ ನಿಗಾ ಇಡೋದಿಲ್ಲ. ನಮ್ಮ ಮಗು ಏನ್ ಮಾಡ್ತಾ ಇದೆ, ಯಾವ ಶಾಲೆಯಲ್ಲಿ ಓದ್ತಾ ಇದೆ, ಯಾವ ಮಕ್ಕಳ ಸ್ನೇಹ ಬೆಳೆಸ್ತಾ ಇದೆ, ಮಕ್ಕಳ ಸ್ನೇಹಿತರು ಯಾವ ರೀತಿ ಇದ್ದಾರೆ, ಅವ್ರ ಕ್ಯಾರೆಕ್ಟರ್ ಯಾವ ರೀತಿ ಇದೆ, ನಮ್ಮ ಮಕ್ಕಳ ನಡಿಗೆ ಯಾವ ಕಡೆ ಹೋಗ್ತಾ ಇದೆ, ಇದರ ಬಗ್ಗೆ ಪಾಲಕರು ಕಡಿಮೆ ಪ್ರಮಾಣದಲ್ಲಿ ಆಲೋಚನೆ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಈ ಊರು ಬಹಳ ಸುಂದರವಾಗಿದೆ, ಮಲೆನಾಡು, ಒಳ್ಳೆ ಕಾಡು, ಒಳ್ಳೆ ಸೀನ್ರಿ.
ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ ಪ್ಲೇಸು. ಅದರ ದೆಸೆಯಿಂದ ಇಲ್ಲೆಲ್ಲ ಬಂದವರೆಲ್ಲ ಹೊರಗಡೆಯಿಂದ ಬಂದವರು ಇಲ್ಲೇ ನೆಲೆಸಲಿಕ್ಕೆ ಮನೆಗಳನ್ನು ಮಾಡಿಕೊಂಡು ಇಲ್ಲೇ ನೆಲೆಸಿದ್ದಾರೆ ಬಹಳ ಜನ. ಊರು ಬೆಳೀತಾ ಇದೆ, ಊರು ತುಂಬ ಬೆಳೆದ್ಬಿಟ್ಟಿದೆ, ಜಿಲ್ಲೆ ಬೆಳೆದಂಗೆ ಬೆಳೆದಿದೆ. ಅವರು ನೌಕರಸ್ಥರು ಅಥವಾ ಲೇಬರು, ಲೇಬರ್ ಕೆಲಸ ಮಾಡಕ್ ಬಂದವರು, ಕೂಲಿ ಕೆಲಸ ಮಾಡಕ್ ಬಂದವರು, ಕಾಂಟ್ರಾಕ್ಟರ್ ಕೆಲಸ ಮಾಡಕ್ ಬಂದವರು, ನೌಕರಿ ಮಾಡಕ್ ಬಂದವರು ಎಲ್ಲರೂ ಈ ಊರಿನ ಸೌಂದರ್ಯಕ್ಕೆ ಮನಸೋತು ಇಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ವಾಸವಾಗಿದ್ದಾರೆ. ವಾಸಕ್ಕೆ ಯೋಗ್ಯವಾದ ಊರು, ಒಳ್ಳೆ ನೀರು, ಒಳ್ಳೆ ಗಾಳಿ, ಒಳ್ಳೆ ಬೆಳಕು. ಅದೇ ರೀತಿ ಬೆಳವಣಿಗೆ ಕೂಡ ಅದೇ ರೀತಿ ಬೆಳೆದ್ಬಿಟ್ಟಿದೆ ಊರು. ನಮ್ಮ ಪೊಲೀಸರು ಅವಾಗಿನ ಕಾಲದಲ್ಲಿ ಸ್ವತಂತ್ರ ಮುಗಿದ ನಂತರ ಯಾವ ಎಷ್ಟು ಜನಸಂಖ್ಯೆ ಇತ್ತು ಅಷ್ಟೇ ಪ್ರಮಾಣದ ಜನಸಂಖ್ಯೆ ನಮ್ಮ ಪೊಲೀಸರದಿದೆ, ಸ್ಟ್ರೆಂತ್ ಇದೆ. ಆದರೆ ಊರು ಬೆಳೆದಿರೋದು ಅದಕ್ಕೆ ಹತ್ತು ಪಟ್ಟು ಜಾಸ್ತಿ ಬೆಳೆದ್ಬಿಟ್ಟಿದೆ. ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಕಂಟ್ರೋಲಿಗೆ ತರಬೇಕು, ಸಂಚಾರ ನಿಯಂತ್ರಣ ಆಗಬೇಕು ಅಂದರೆ ಇನ್ನೂ ಎರಡು ಪೊಲೀಸ್ ಸ್ಟೇಷನ್ಗಳು ಬೇಕು, ಸಂಚಾರ ಪೊಲೀಸ್ ಸ್ಟೇಷನ್ ಬೇಕು. ಒಂದೇ ಒಂದು ರೂರಲ್ ಪೊಲೀಸ್ ಸ್ಟೇಷನ್ ಆಗಿದೆ, ಆದರೆ ಇನ್ನೂ ಪರಿಚಯ ಇಲ್ಲ. ರೂರಲ್ ಪೊಲೀಸ್ ಸ್ಟೇಷನ್ಗೆ ಯಾರು ಹೋಗೋದಿಲ್ಲ, ಎಲ್ಲರೂ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಆದರೂ ಸಹ ಆದಷ್ಟು ಸಾಧ್ಯವಾದಷ್ಟು ನಮ್ದು ಎಲ್ಲ ಪ್ರಯತ್ನ ಮಾಡಿ ನಾವು ಹಗಲು ಇರುಳು ಶ್ರಮಪಟ್ಟು ಸಾರ್ವಜನಿಕರ ಆಸ್ತಿ, ಮಾನ, ಪ್ರಾಣ ಎಲ್ಲವನ್ನು ರಕ್ಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರನೂ ಇದೆ, ಸಹಕಾರದೊಂದಿಗೆ ಊರು ಸುಭಿಕ್ಷೆ ಇದೆ, ಶಾಂತ ರೀತಿಯಿಂದ ನಡೀತಾ ಇದೆ ಎಲ್ಲವೂ ಕಾರ್ಯಕ್ರಮಗಳು. ಯಾವುದೇ ಒಂದು ಪ್ರಕರಣ ವರದಿ ಆಗಬೇಕಾದ್ರೆ ಅದನ್ನು ಕಂಪ್ಲೇಂಟ್ ಬರ್ತೈತಿ, ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಪಂಚನಾಮೆ ಮಾಡ್ತೀವಿ, ಸ್ಟೇಟ್ಮೆಂಟ್ ಹಾಕೋತೀವಿ. ಸಾರ್ವಜನಿಕರ ಸಹಕಾರ ಇದ್ದರೆ ಮಾತ್ರ ಆ ದುಷ್ಟರಿಗೆ ಆಯಿತು, ಕಳ್ಳರಿಗೆ ಆಯಿತು, ಅಥವಾ ಅಪರಾಧಿಗಳಿಗೆ ಆಯಿತು ಶಿಕ್ಷೆ ಆಗುತ್ತೆ. ಇಲ್ಲದೆ ಹೋದರೆ ಶಿಕ್ಷೆ ಆಗಲ್ಲ. ಒಂದು ಕೇಸು, ಒಂದು ಯಾವುದೇ ಒಂದು ಕೇಸ್ ಕೊಟ್ಟಾಗ ನಮ್ಮದು ಜವಾಬ್ದಾರಿ ಮುಗೀತು, ಕಂಪ್ಲೇಂಟ್ ಕೊಟ್ಟು ಕೂಡಲೇ ಅನ್ನೋದಲ್ಲ. ಕಂಪ್ಲೇಂಟ್ ಕೊಟ್ಟು ಹೋಗ್ಬಿಟ್ರೆ ಹೊಳ್ಳಿ ಬರೋದಿಲ್ಲ. ಆ ಥರ ಆದರೆ ಆರೋಪಿಗಳಿಗೆ ಶಿಕ್ಷೆ ಆಗೋದಿಲ್ಲ. ಕಂಪ್ಲೇಂಟ್ ಕೊಟ್ಟ ನಂತರ ನೆರೆಹೊರೆಯವರು ಕೂಡ ಸಹಕರಿಸಬೇಕು, ನೋಡಿದವರು ಸಾಕ್ಷಿ ಹೇಳಬೇಕು. ಕೋರ್ಟ್ನಲ್ಲಿ ಸಾಕ್ಷಿ ಹೇಳಿದ್ರೆ ಮ್ಯಾಜಿಸ್ಟ್ರೇಟ್ಗಳು ಕೂಡ ಸಾಕ್ಷ್ಯಾಧಾರಗಳು ರುಜುವಾತಾದ ನಂತರ ಆರೋಪಿಗಳಿಗೆ ಶಿಕ್ಷೆ ಕೊಡ್ತಾರೆ, ಇಲ್ಲದೆ ಹೋದರೆ ಶಿಕ್ಷೆ ಕೊಡೋದಿಲ್ಲ. ಅದರ ದೆಸೆಯಿಂದ ಎಲ್ಲರದೂ ಸಹಕಾರ ಬೇಕು. ಪ್ರತಿಯೊಂದು ಇಲಾಖೆ ಸುರಕ್ಷಿತವಾಗಿ ನಡಿಬೇಕು, ಯಶಸ್ವಿಯಾಗಿ ನಡಿಬೇಕು ಅಂದರೆ ಸಂಪೂರ್ಣ ಸಹಕಾರ ಸಾರ್ವಜನಿಕರದ್ದು ಬೇಕು. ಪ್ರಾಯಕ್ಕೆ ಬರುವ ಮುಂಚೆನೆ ಮಕ್ಕಳು ತಪ್ಪು ದಾರಿಯನ್ನ ಹಿಡಿತಾ ಇದ್ದಾರೆ. ನಾನು ಬಂದು ಒಂದು ಹತ್ತು ತಿಂಗಳಾಗಿದೆ, ಹತ್ತು ಹನ್ನೊಂದು ತಿಂಗಳ ನಡೀತಾ ಇದೆ. ಆಗಲೇ ಹದಿಮೂರರಿಂದ ಹದಿನಾಲ್ಕು ಪೋಕ್ಸೋ ಕೇಸುಗಳು ರಿಜಿಸ್ಟರ್ ಆಗಿದೆ. ಪೋಕ್ಸೋ ಕೇಸ್ ಅಂದ್ರೆ ಮೈನರ್ ಮಕ್ಕಳು, ಹದಿನೆಂಟು ವರ್ಷದ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಮಕ್ಕಳು ಈ ಮೊಬೈಲ್ಗಳಲ್ಲಿ ಇನ್ಸ್ಟಾಗ್ರಾಮ್ ಅಂತೆ, ವಾಟ್ಸಪ್ ಅಂತೆ, ಫೇಸ್ಬುಕ್ ಅಂತೆ, ಅವುಗಳನ್ನೆಲ್ಲ ನೋಡ್ತಾ ನೋಡ್ತಾ ಒಳಿತು ಕೆಡುಕುಗಳನ್ನು ಆಲೋಚನೆ ಮಾಡೋ ಶಕ್ತಿ ಅವ್ರ ಹತ್ರ ಇರೋದಿಲ್ಲ. ಈಗ ಪ್ರಾಯಕ್ಕೆ ಬಂದಿರ್ತಾರೆ. ಆ ಪ್ರಾಯದ ಪ್ರಾಯಾವಸ್ಥೆಯಲ್ಲಿ ಇವರು ಬೇರೆ ಬೇರೆ ಕಡೆ ಆಕರ್ಷಣೆಗೆ ಒಳಗಾಗಿ ಪ್ರೀತಿ ಮಾಡ್ತೀವಿ, ಲವ್ ಮಾಡ್ತೀವಿ ಅನ್ಕೊಂಡು ಹುಡುಗರ ಜೊತೆಯಲ್ಲಿ ಹೊರಟು ಬಿಡ್ತಾರೆ. ಜೀವನ ಎಲ್ಲ ಹಾಳು ಮಾಡ್ಕೋತಾರೆ. ಬಹಳ ಜನ ಜೀವನ ಹಾಳು ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಪೇರೆಂಟ್ಸ್ಗಳಿಗೆ ಒಂದು ಕಿವಿ ಮಾತು ಹೇಳ್ತೀನಿ ನಾನು, ದಯವಿಟ್ಟು ನಿಮ್ಮ ಮಕ್ಕಳ ಚಲನವಲನಗಳ ಮೇಲೆ ನಿಗಾ ವಹಿಸಬೇಕು. ಮಕ್ಕಳಿಗೆ ಮೊಬೈಲ್ ಕೊಡಿಸ್ಬಾರ್ದು. ಮಕ್ಕಳು ಯಾರು ಸಹವಾಸ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ.
ಹಲವಾರು ಉದ್ದೇಶಗಳು ಇದ್ದಾವೆ. ಮುಖ್ಯವಾಗಿ ಇವತ್ತು ಮೊಬೈಲ್ಗಳನ್ನು ಹೆಚ್ಚು ಹೆಚ್ಚು ಬಳಸ್ತಾ ಇದ್ದಾರೆ ಮಕ್ಕಳು. ಇಂಟರ್ನೆಟ್ ಸಂಪರ್ಕ ಯಾವುದೇ ಅಂಕುಶವಿಲ್ಲದೆ ಸಾಮಾಜಿಕ ಜಾಲತಾಣಗಳನ್ನು ಬಳಸೋವಂಥದ್ದು, ಅಲ್ಲಿ ಬರುವ ವಿಡಿಯೋಗಳನ್ನು, ಚಿತ್ರಗಳನ್ನು ನೋಡೋ ಅಂಥದ್ದನ್ನು ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮೊಬೈಲ್ ಅನ್ನೋದು ಮಕ್ಕಳ ಮನಸ್ಸಿನ ಮನಸ್ಸು ಅನ್ನೋ ಬಟ್ಟೆಯ ಮೇಲೆ ಇರೋ ಮುಳ್ಳು ಅಂತ ತಜ್ಞರು ಹೇಳ್ತಾ ಇದ್ದಾರೆ.
ಸಾಗರದ ಪರಿಣಿತಿ ಕಲಾಕೇಂದ್ರದಿಂದ ಹನ್ನೊಂದನೇ ರಾಷ್ಟ್ರೀಯ ನೃತ್ಯ ಸಂಗೀತ ಜನಪದೋತ್ಸವ ಹಾಗೂ ಪರಿಣಿತಿ ಪ್ರಶಸ್ತಿ ಸಮಾರಂಭ ನವೆಂಬರ್ ಹದಿನೈದು ಮತ್ತು ಹದಿನಾರರಂದು ಇಲ್ಲಿನ ಕಾಗೋಡು ತಿಮ್ಮಪ್ಪ ರಂಗಮಂದಿರದಲ್ಲಿ ಆಯೋಜನೆಗೊಂಡಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಆರಂಭಗೊಂಡ ಪರಿಣಿತಿ ಕಲಾಕೇಂದ್ರ ವಿದ್ವಾನ್ ಎಂ ಗೋಪಾಲ್ ನೇತೃತ್ವದಲ್ಲಿ ಭರತನಾಟ್ಯವಲ್ಲದೆ ಬೇರೆ ರಾಜ್ಯಗಳ ಜಾನಪದ ನೃತ್ಯ ಹಾಗೂ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕಲಿಸುವ ಕೇಂದ್ರವಾಗಿರುವುದಲ್ಲದೆ ಪ್ರತಿ ವರ್ಷ ಉತ್ತಮ ವೇದಿಕೆ ಕೂಡ ಕಲ್ಪಿಸುತ್ತಾ ಬಂದಿದೆ. ನವೆಂಬರ್ ಹದಿನೈದರಂದು ರಾಘವೇಂದ್ರ ಬಿಜಾಡಿ ತಂಡದಿಂದ ಸುಗಮ ಸಂಗೀತ, ಬೆಂಗಳೂರಿನ Durga Parameshwari school of dance ತಂಡದಿಂದ ಭರತನಾಟ್ಯ, ರಾಜಶಕ್ತಿ ಕರ್ಬ್ರಾಸ್ ಮಂಡಲದಿಂದ ಜಾನಪದ ನೃತ್ಯ, ಪುಷ್ಪಕ್ ಸಂಗಮ್ ತಂಡದಿಂದ ಕಾರ್ಯಕ್ರಮ ಹಾಗೂ ನವೆಂಬರ್ ಹದಿನಾರರಂದು ಬೆಂಗಳೂರಿನ ಶಾಂತಲಾ ಡ್ಯಾನ್ಸ್ ಸಂಸ್ಥೆಯಿಂದ ಭರತನಾಟ್ಯ, ಗುಜರಾತ್ ಜಾಮ್ನಗರನ ರಾಜಶಕ್ತಿ ರಾಸ್ ಮಂಡಲ್ ಅವರಿಂದ ವಿಶೇಷ ಜಾನಪದ ನೃತ್ಯ ಪ್ರದರ್ಶನಗೊಳ್ಳಲಿದೆ. ಶಾಂತಾ ದಂತಿ ಮತ್ತು ವೈಎ ದಂತಿ, ಮೋನಾ ಪೈ ಮತ್ತು ನಾಗರಾಜ್ ಪೈ ದಂಪತಿಗಳಿಗೆ ಪರಿಣಿತಿ ಪ್ರಶಸ್ತಿ ಹಾಗೂ ಪರಿಣಿತಿ ಸಾಂಸ್ಕೃತಿಕ ಪ್ರಶಸ್ತಿಯನ್ನು ಜಾನಪದ ಕಲಾವಿದ B Takappa Kannur, G Parashuram Surangadde, Sanjana R S ಅವರಿಗೆ ನೀಡಿ ಗೌರವಿಸಲಾಗುತ್ತಿದೆ. ಸಾಗರ ನಗರದ ಐದನೇ ವಾರ್ಡ್ ಮುಖ್ಯ ರಸ್ತೆಯಿಂದ ತಿರುವು ರಸ್ತೆಗಳಿಗೆ ನಾಮಫಲಕ ಅನಾವರಣ ಕಾರ್ಯಕ್ರಮ ಶುಕ್ರವಾರ ನಡೆಯಿತು. ಸ್ಥಳೀಯ ವಾರ್ಡ್ನ ಸದಸ್ಯರಾಗಿದ್ದ ಆರ್ ಶ್ರೀನಿವಾಸ್ ಮೇಸ್ತ್ರಿಯವರ ಕೊಡುಗೆಯಾಗಿ ನೀಡಿರುವ ಪ್ರತಿ ತಿರುವಿನ ನಾಮಫಲಕವನ್ನು ಸ್ಥಳೀಯರು ಅನಾವರಣಗೊಳಿಸಿದರು. ವಿಶೇಷವಾಗಿ ಆರ್ ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ಈ ದಿನ ಅವರ ಅಭಿಮಾನಿಗಳು ಅವರನ್ನು ಅಭಿನಂದಿಸಿ ಅವರು ವಾರ್ಡಿಗೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದರು. ನಮಸ್ಕಾರ.